ಹಾಯ್ ಎಲ್ಲರಿಗೂ ನಮಸ್ತೆ. ದುರ್ಗಾ ವಿಶ್ವಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರಿಗೂ ಮೊದಲನೇದಾಗಿ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಹಬ್ಬದ ದಿನದ ವ್ಲಾಗ್ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ಕೊಂಡಿದ್ದೆ. ಅದಕ್ಕೆ ಬಣ್ಣನೂ ಕೂಡ ಹಾಕ್ಕೊಂಡಿದ್ದೆ. ನಮಗೆ ಮನೆ ದೇವರಾಗಿದ್ದರಿಂದ ಶಿವ ಸ್ವಲ್ಪ ಸುಮಾರಾಗಿ ಮಾಡ್ತೀವಿ. ಅಷ್ಟು ಏನು ಗ್ರ್ಯಾಂಡ್ ಇಲ್ಲ, ಸಿಂಪಲ್ಲು. ಮತ್ತು ಹೊಸ್ಲಿಗೂ, ದೇವ್ರ ಮನೆ ಹೊಸ್ಲಿಗೂ ಕೂಡ ತವರೆ ಹೂವಿಂದು ರಂಗೋಲಿ ಹಾಕಿ ಅದಕ್ಕೂ ಕೂಡ ಕಲರನ್ನು ಹಾಕಿದ್ದೆ. ಮತ್ತು ದೇವ್ರ ಮನೆ ಕಾಮಾಕ್ಷಿ ದೀಪ ಇಡೋ ಹತ್ರನೂ ಕೂಡ ಈ ರೀತಿ ರಂಗೋಲಿ ಹಾಕ್ಕೊಂಡಿದ್ದೆ. ಕಳಸಕ್ಕೆ ಇಡುವಂಥ ವೀಳ್ಯದೆಲೆಗೂ ಕೂಡ ಈ ರೀತಿ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ದೇವರಿಗೆ ನೈವೇದ್ಯಕ್ಕೆ ಅಂತ. ಅಕ್ಕಿ ಪ್ರಸಾದ ಕೂಡ ಮಾಡ್ಕೊಂಡಿದ್ದೆ. ತೆಂಬಿಟ್ಟು ಕೂಡ ಮಾಡಿದ್ದೆ, ಶಿವನಿಗೆ ಪ್ರಿಯವಾದ ತೆಂಬಿಟ್ಟು. ಮತ್ತು ಹಣ್ಣುಗಳು ಇಟ್ಟಿದ್ದೀನಿ ಕಾಮಾಕ್ಷಿ ದೀಪಕ್ಕೆ ಅಂತ. ಒಂದು 8 ವೀಳ್ಯದೆಲೆಗಳನ್ನ ಇಟ್ಟು ಅದನ್ನು ಕೂಡ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿ ಇಟ್ಟಿದ್ದೀನಿ. ಒಂದು ದಿನ ಮುಂಚಿತವಾಗಿಯೇ ಫೋಟೋನೆಲ್ಲ ಒರೆಸಿ ದೇವ್ರ ಸಾಮಾನೆಲ್ಲ ಬೆಳಗ್ಗೆ ಇಟ್ಟಿದ್ದೆ. ಅದರಿಂದ ನಮ್ಮ ಮನೇಲಿ ಬೇಗ ಒಂದು 9 ಗಂಟೆ ಅಷ್ಟರಲ್ಲಿ ಬೇಗ ಪೂಜೆ ಆಯಿತು. ಕಾಯಿ ಒಡೆದು ಹಣ್ಣು ಕೂಡ ಇಟ್ಟು ಪೂಜೆ ಮಾಡ್ತೀನಿ. ಈ ರೀತಿ ಸಿಂಪಲ್ಲಾಗಿ ಶಿವರಾತ್ರಿ ಹಬ್ಬ ನಮ್ಮ ಮನೆಯಲ್ಲಿ ಆಯಿತು. ನಮ್ಮ ತೋಟದಲ್ಲೇ ಕನಕಾಂಬರ ಕಾಕಡ ಎಲ್ಲ ನಮ್ಮ ತೋಟದೇ ಹೂವು ಇತ್ತು. ಶಿವರಾತ್ರಿ ಹಬ್ಬಕ್ಕೆ ಅಂತಲೇ ಹಾಗೆ ಇಟ್ಟಿದ್ದೆ ನಾನು ಫ್ರಿಜ್ಜಲ್ಲಿ. ಅದೇ ಹೂವಿಂದಲೇ ಅಲಂಕಾರ ಮಾಡಿದ್ದೀನಿ ದೇವರಿಗೆ ಅಂತ. ಶಿವನಿಗೆ ಪ್ರಿಯವಾದ ತೆಂಬಿಟ್ಟು ಕೂಡ ಮಾಡಿದ್ದೀನಿ. ತೆಂಬಿಟ್ಟೊಂದು ರೆಸಿಪಿ ವಿಡಿಯೋ ಬೇಕಾದರೆ ಹಾಕಿದ್ದೀನಿ, ನೋಡಿ ಹೇಗಿತ್ತು ಅಂತ ಒಂದು ಕಮೆಂಟ್ ಕೂಡ ಮಾಡಿ. ಮತ್ತು ಬೆಳಗಿನ ಟಿಫನ್ಗೆ ಅಂತ ನಾನು ಮೆಂತ್ಯ ಸೊಪ್ಪಿತ್ತು, ಮೆಂತ್ಯ ಸೊಪ್ಪಲ್ಲಿ ವಾಂಗಿಬಾತ್ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಹಸಿ ಬಟಾಣಿ ಕೂಡ ಹಾಕಿದ್ದೆ. ತುಂಬ ಚೆನ್ನಾಗಾಗಿತ್ತು ಮೆಂತ್ಯ ಬಾತು. ಅದ್ರ ಜೊತೆಗೆ ಚಟ್ನಿ ಮೊಸರಿದ್ರೆ ಸೂಪರ್ ಕಾಂಬಿನೇಷನು. ನಾನು ಚಟ್ನಿ ಮಾಡ್ಕೊಂಡಿದ್ದೆ ಮೆಂತ್ಯ ಬಾತ್ ಜೊತೆಗೆ. ಮತ್ತು ನಮ್ಮ ಮನೆಯವರು ಆರ್ಜಿ ಪಾನಿಪುರಿ ಕಿಟ್ ತಂದಿದ್ದರು, ಮಕ್ಕಳಿಗೆ ಪಾನಿಪುರಿ ಮಾಡಿಕೊಡು ಅಂತ. ಹಳ್ಳಿ ಕಡೆ ನಿಮಗೆ ಗೊತ್ತಿರೋ ಹಾಗೆ ಪಾನಿಪುರಿ ಗೋಬಿ ಎಲ್ಲ ಸಿಗೋದಿಲ್ಲ. ಆದ್ದರಿಂದ ಮನೆಯಲ್ಲೇ ಮಾಡಿದ್ದೆ. ಆರ್ಜಿ ಪಾನಿಪುರಿ ಕಿಟ್ ತಂದಿದ್ದರು. ಅದರಿಂದ ಆಲೂಗೆಡ್ಡೆನೆಲ್ಲ ಬೇಯಿಸಿ ಎಲ್ಲ ರೆಡಿ ಮಾಡಿಕೊಂಡು ಮನೆಯಲ್ಲೇ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ನಮ್ಮ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ಪಾನಿಪುರಿ ತಿನ್ನಬೇಕು ಅನಿಸಿದ್ರೆ ಈ ರೀತಿ ಒಂದು 50 ರೂಪಾಯಿ ಇರುತ್ತೆ ಅಷ್ಟೇ ಒಂದು ಪ್ಯಾಕೆಟು. ತಂದು ಮಾಡಿದ್ರೆ ಮನೆಯಲ್ಲಿ ಒಂದು 3 ಜನ 4 ಜನ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನಾವೇ ಮನೆಯಲ್ಲೇ ಮಾಡೋದ್ರಿಂದ ತುಂಬ ಕ್ಲೀನಾಗಿ ಕೂಡ ಮಾಡ್ಬೋದು. ಮತ್ತು ವಡೆ ಕೂಡ ಮಾಡ್ಕೊಂಡಿದ್ದೆ ನಾನು. ಇದ್ಕಿದ ಬೇಳೆ ಹಾಕಿ ಕಡಲೆಬೇಳೆ ನೆನೆ ಹಾಕಿ ವಡೆ ತುಂಬ ಕ್ರಿಸ್ಪಿಯಾಗಿತ್ತು. ತುಂಬ ಚೆನ್ನಾಗಿ ಬಂದಿತ್ತು ಕ್ರಿಸ್ಪಿಯಾಗಿ ವಡೆ. ಟೀ ಜೊತೆಗೆ ವಡೆ ಕೂಡ ಮಾಡ್ಕೊಂಡಿದ್ದೆ ಈವ್ನಿಂಗ್ಗೆ ಸ್ನ್ಯಾಕ್ಸ್ಗೆ ಅಂತ. ವಡೆ ಅಂತೂ ತುಂಬ ಚೆನ್ನಾಗಿತ್ತು. ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಎಲ್ಲ ಕೂಡ ಹಾಕಿದ್ದೆ. ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು ವಡೆ.
ಇದ್ರ ಜೊತೆಗೆ ನಾನು ಇದ್ಕಿದ ಬೇಳೆ ಸಾಂಬಾರು, ರೈಸು, ಮುದ್ದೆ ಎಲ್ಲ ಮಾಡ್ಕೊಂಡಿದ್ದೆ. ವಡೆ ಜೊತೆ ತಿನ್ನೋದಕ್ಕೆ ನೈಟ್ಗೆ ಅಂತ ಸಾಂಬಾರು, ಇದ್ಕಿದ ಬೇಳೆ ಸಾಂಬಾರು. ವಡೆ ಅಂತೂ ತುಂಬ ಚೆನ್ನಾಗಾಗಿತ್ತು. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.